ಇದು ಟೀಚರ್ಗಳು ಹೋದಾಗ ಮನೆಗೆ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಕೊಡ್ತೀವಿ ಕೊಡ್ತೀವಿ ಎಲ್ಲರಿಗೂ ಕೊಡ್ತೀವಿ ಎಲ್ಲ ಕಾಪಿ.
ಆಶಾ ಕಾರ್ಯಕರ್ತರು
ಸಾಹೇಬ್ರ ಕ್ವಶನ್.
ಮುಂಚಿತವಾಗಿಯೇ, ಟೀಚರ್ಗಳು ಹೋಗೋದಕ್ಕಿಂತ ಮುಂಚಿತವಾಗಿಯೇ ಮನೆ ಮನೆಗೆ ಹೋಗಿ ಈ ನಮೂನೆಗಳನ್ನು ಕೊಡ್ತಾರೆ. ಅವರು ಓದಕ್ಕೆ ಬರೋರು ಓದ್ಕೋಬಹುದು, ಓದಕ್ಕೆ ಬರದೇ ಇದ್ದವರು ಬೇರೆಯವ್ರ ಮೂಲಕ ಓದ್ಕೊಂಡು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ they must be prepared, they must be prepared whatever questions, I mean according to the ನಮೂನೆ,
ಅವೇರ್ನೆಸ್ಸನ್ನು ಸ್ಪ್ರೆಡ್ ಮಾಡಿ.
ಅದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥ. ಸೊ ಇಷ್ಟೆಲ್ಲ ಕ್ರಮಗಳನ್ನ ತಗೊಳ್ತಾ ಇರೋದು ಯಾಕೆ ಅಂತಂತಂದ್ರೆ ಯಾರು ಕೂಡ ತಪ್ಪಿಸ್ಕೋಬಾರ್ದು. ಎಲ್ಲರ ಮನೆಗಳು ಕೂಡ ಎಲ್ಲರ ಮನೆಗಳಲ್ಲೂ ಕೂಡ ನಮಗೆ ಅವರ ಮಾಹಿತಿ ಸಿಕ್ಕಬೇಕು.
ಅಪಾರ್ಟ್ಮೆಂಟ್ಸ್ ಅಲ್ಲಿ ಮಾಡ್ತಾರೆ.
ಅಪಾರ್ಟ್ಮೆಂಟ್ಗಳಿಗೂ, ಎಲ್ಲ ಅಪಾರ್ಟ್ಮೆಂಟ್ಗಳಿಗೂ ಹೋಗ್ತಾರೆ. ಈಗ ಪ್ರತಿಯೊಬ್ಬ ಟೀಚರ್ಗೆ ಎಷ್ಟು ಮನೆ ಕೊಡ್ತೀರಿ?
ನೂರ
ಒಬ್ಬರಿಗೂ ನೂರ ಐವತ್ತು ಮನೆ, ಒಬ್ಬ
ಆ
ನೂರ.
ಒಂದು
ಟೀಚರ್ಗೂ ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆ ಕೊಡ್ತೀವಿ ಸರ್.
ಐವತ್ತು ಮನೆ ಕೊಡಿ. ಒಂದು ಟೀಚರ್
ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು
ಎನ್ಯೂಮರೇಷನ್ ಬ್ಲಾಕ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಒಂದೊಂದು ಬ್ಲಾಕ್ ಮಾಡಿ.
ಒಂದೊಂದು ಬ್ಲಾಕ್ ಮಾಡಿ ಒಬ್ಬ ಟೀಚರ್ಗೆ ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳು.
ಲಾಸ್ಟ್ ಟೈಮ್
ಅದು
ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ ಇರಲಿ, ಅಲ್ಲಿ ಎಷ್ಟು ಮನೆಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್ಗಳಿರ್ತವೆ ಅಷ್ಟು ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ಗಳಲ್ಲಿ ಕೆಲವೊಂದು ತಮ್ಮ ಜಾತಿಯನ್ನ ಹೇಳ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ತುಂಬಾ ಜನ ಹಿಂದೇಟ್ ಹಾಕ್ತಿದ್ದಾರೆ ಅಂತ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಕಂಪ್ಲೇಂಟ್.
ಅದಕ್ಕೆ ನೋಡಪ್ಪ, ಆನ್ಲೈನ್ ಮೂಲಕ ಕೊಡಲಿ. ನೀವು ಜಾತಿ ಹೇಳ್ಕೊಳಕ್ಕಾಗಲ್ಲ ತಾನೇ ಟೀಚರ್, ಬೇರೆ ದಾರಿ ಇದೆಯಲ್ಲ.
ಆನ್ಲೈನ್
ಬಹಿರಂಗ ಪಡಿಸ್ಕೊಳ್ಳೋಕೆ ಮುಂದೆ ಬರ್ತಿಲ್ಲ, ಅವ್ರ ಜಾತಿನ ಬಹಿರಂಗ ಪಡಿಸ್ಕೊಳ್ಳೋದಕ್ಕೆ ಮುಂದೆ ಬರ್ತಿಲ್ಲ.
ಹಾ ನೋಡಿ, ಈಗ ನಾಗಮೋಹನ್ ದಾಸ್ ಒಳ ಜಾತಿ ಆಗಿದೆ, ಒಳ ಜಾತಿ ಒಳ ಮೀಸಲು ಆಗಿದೆ. ಹಾಗೆ ಎಷ್ಟು ಪರ್ಸೆಂಟ್ ಆಗಿದೆ?
Ninety two
Ninety two ninety three percent ಆಗಿದೆ.
ninety two percent.
Hundred percent hundred percent ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಈಗ ಅದಕ್ಕೆ ಯಾರಿಗೆ ಜಾತಿ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ ಅಥವಾ ಟೀಚರ್ಗಳು ಹೋದಾಗ ಸಿಗೋದಿಲ್ಲ, ಅವರು ಸಹಾಯವಾಣಿ ಮೂಲಕ ಕರೆ ಮಾಡಿ ಹೇಳ್ಬೋದು, number one. Number two,
online ಮಾಡಿ
online ಮೂಲಕ ಹೇಳಲಿಕ್ಕೆ ಕೊಡಲಿಕ್ಕೆ ಅವಕಾಶ ಇದೆ. ಮೂರನೇದು,
ಪಬ್ಲಿಕ್ನಲ್ಲಿ ಮಾಡೋದು ಸರ್, ಅವ್ರ ಮನೆ ಒಳಗಡೆ
ಆಮೇಲೆ ಇದು ಮನೇಲಿ ಮಾಡೋದಲ್ವಾ?
ಎಲ್ಲರಿಗೂ ಮಾಡ್ತಾ ಇದ್ದ ಕಾರಣ ಅದು ಒಬ್ಬರ ಮನೆಯಲ್ಲಿ ಮಾಡ್ತಾ ಇರಲ್ಲ, ಎಲ್ಲರೂ.
ಹಾಗಾದರೆ ಈ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದವರು, ಅವ್ರು ಹೆಂಗ್ ಮಾಡ್ತಾರೆ? ಹ್ಮ್ ಅದನ್ನೇನಪ್ಪ
ಟೀಚರ್ಸ್ ಬಂದವಾಗ ಅವ್ರಿಗೆ ಒಂದು ಸ್ವಲ್ಪ ಗೌರವದಿಂದ ಕೂರಿಸಿ ಅವ್ರಿಗೆ ನೀರು ಕೊಟ್ಟು ಅವ್ರಿಗೆ ಸ್ವಲ್ಪ ಸಮಾಧಾನ,
ಅವರಿಗೆ ನಿಧಾನವಾಗಿ ಕೂತ್ಕೊಂಡು ಅವರಿಗೆ ತಾಳ್ಮೆಯಿಂದ ಕೂಳಿಸ್ ಕೂಳಿಸ್ಕೊಂಡು ಅವರನ್ನು ವಿಶ್ವಾಸ ತಗೊಂಡು ಎಲ್ಲ ಕೇಳಿ ಪ್ರಯತ್ನವನ್ನು ಮಾಡ್ತಾರೆ. ಗೊತ್ತಾಯ್ತಾ? ಟೀಚರ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ.
Sir, training app, teachers training ಮಾಡಲಿಕ್ಕೆ ಆ್ಯಪ್ ಮಾಡಿದ್ದೀವಿ ಸರ್.
ಸೆಲ್ಫ್ ಸೆಲ್ಫ್ ಟ್ರೈನ್ ಮಾಡಿ
ತಮಗೀಗ ತೋರಿಸ್ತೀವಿ. ತಮ್ಮಿಂದ ಅದು ಲಾಂಚ್ ಮಾಡಿದರೆ ಟೀಚರ್ಸ್
ಸೆಲ್ಫ್ ಟ್ರೈನ್
ಟೀಚರ್ಸ್ ಟ್ರೈನಿಂಗು ಮಾಡಿ ಅವ್ರಿಗೆ ಹೇಗೆ ನಿಮ್ಮ ಕ್ವಶನ್ ಕೇಳಬೇಕು, ಹೇಗೆ ಉತ್ತರ ಪಡ್ಕೊಳ್ಬೇಕು, ಹೇಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು, ಅದ್ರ ಬಗ್ಗೆ ಒಂದು
ಬಾಟ್ ಎಲ್ಲ
ಬಾಟ್ ಮಾಡಿದ್ವಿ ಸರ್, ತಮ್ಗೆ ತೋರಿಸ್ತೀವಿ ಸರ್.
ತೋರಿಸ್ತಾರೆ.
ಸರ್, ಈಗ ಪ್ರಶ್ನೋತ್ತರ ಇರುತ್ತೆ, ಅಲ್ಲಿ ಅವ್ರ ಜಾತಿ ಮೆನ್ಷನ್ ಮಾಡಲ್ಲ ಅಂತ ಅನ್ಕೊಳ್ಳಿ. ಆನ್ಲೈನ್ ಮಾಡಿದ್ರೆ ಡೂಪ್ಲಿಕೇಟ್ ಆಗಲ್ವಾ? ಆಕ್ಸೆಸ್ ಸಿಗುತ್ತಾ?
ಹೆಂಗೆ
ಇಲ್ಲ,
ಈಗ ನಿಮ್ಮ ಮನೆಗೆ ಬಂದಿರ್ತಾರೆ.
ನೀನು ನೀನು ಈಗ ನೀನು ಅಂತ ಇರ್ತೀಯ ಅಂತ ನೀನು ನಿನ್ನ ಜಾತಿ ಹೇಳಕ್ಕೆ ಹೋಗಲ್ಲ.
Number, Aadhaar number, details
ಇದರಲ್ಲಿ online ಮೂಲಕ ಹೇಳು, ಡೂಪ್ಲಿಕೇಟ್ ಹೆಂಗಾಗುತ್ತೆ?
ಆಧಾರ್ ನಂಬರ್.
ಈ ನಂಬರ್
ಇಲ್ಲ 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 ನಂಬರ್ ಇಲ್ಲ,
ಒಂದ್ಸರಿ ಆನ್ಲೈನ್
ಆಧಾರ್.
ಆನ್ ಡೂಪ್ಲಿಕೇಟ್ ಆಗಲ್ಲ.
ಉಪಯೋಗಿಸಿದ ಮೇಲೆ ಮತ್ತೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ
ಸರ್, ಆಮೇಲೆ I T crowd ಜಾಸ್ತಿ ಮೈಗ್ರೇಷನ್ ಪಾಪ್ಯುಲೇಷನ್ ಇರುತ್ತೆ. ಔಟ್ ನಾರ್ತ್ ಇಂಡಿಯಲ್ಲಿ ಬೇರೆ ಜಾತಿ ಇರುತ್ತೆ, ನಮ್ಮಲ್ಲಿ ಮೆನ್ಷನ್ ಆಗಿರಲ್ಲ. ಆ ಆ ಕ್ರೌಡ್ಗೆ ಏನ್ ಮಾಡ್ತೀರಿ?
ಯಾವುದು
ಮೈಗ್ರೇಟಿಂಗ್ ಕ್ರೌಡ್ ಜಾಸ್ತಿ ಇರುತ್ತೆ, ಬೆಂಗಳೂರಿಗೆ ಬರೋದು ಜಾಸ್ತಿ ಇಲ್ಲ, ನಾಸಿಕ್ ಬಂದು.
ಇಲ್ಲಿಗೆ my whether they are migrated or not.
others option ಇದೆ, ಅಲ್ಲಿ mention. Others option ಇದೆ, ಅಲ್ಲಿ ಮೆನ್ಷನ್ ಮಾಡಿ.
ಅಲ್ಲಿ ನಿಮ್ಮ ಜಾತಿ ಹೇಳಕ್ಕೇನಪ್ಪ, ನಿಮ್ಮ ಪರಿಸ್ಥಿತಿ ಹೇಳಕ್ಕೇನಂತೆ, ನಿಮ್ಮ ಸಾಮಾಜಿಕ ಪರಿಸ್ಥಿತಿ ಏನು, ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಔದ್ಯೋಗಿಕ ಪರಿಸ್ಥಿತಿ ಏನು, ನಿಮ್ಮ ನಿಮ್ಮ ಪರಿ ಈ ಸಾ ಇದು ಸಾಮಾಜಿಕವಾಗಿ ಹೇಳಕ್ಕೆ ಏನು ಕಷ್ಟ ನಿಮಗೆ?
ಹೊರ ರಾಜ್ಯಗಳದ್ದು ಸರ್, ಹೊರ ರಾಜ್ಯಗಳದವರು ಅವರ ಜಾತಿಗಳನ್ನು ನಮ್ಮಲ್ಲಿ ಪಟ್ಟಿ ಸೇರಿಸಲಾಗಿದೆ ಅಂತ
ಇಲ್ಲ.
ಅದರ್ಸ್ ಅದರ್ಸ್
ಅದರ್ಸ್
ಅದರ್ಸ್ ಅಲ್ಲಿ
ಅನ್ನು ಕೊಟ್ಟಿದ್ದೀವಿ ಸರ್, ಎಂಟರ್ ಮಾಡ್ಬೋದು.
ಅಂತಿದೆ.
ನೋಡಪ್ಪ, ಆಧಾರ್ ಕಾರ್ಡ್
ಸ್ಪೆಸಿಫಿಕ್ ಆಗಲ್ಲ ಅಂತ.
ಅದರ್ಸ್ ಅನ್ನು
ಅದರ್ಸ್, ಅದರ್ಸ್
ಇರ್ತದೆ ನಿನ್ನ ಹತ್ರ,
ಅದರ್ಸ್ ಅಂತ ಕಾಲಮ್ ಇದೆ ಸರ್, ಅದರಲ್ಲಿ ಹಾಕ್ಬೋದು.
ಅದರ್ಸ್ ಪಟ್ಟಿ ಅಂತ ಅದರ್ಸ್ ಕಾಲಮ್.
ಅದ್ರಲ್ಲಿ ಹಾಕ್ಬೋದು
ಸರ್, ಈಗ ಹದಿನಾರು ದಿವಸದಲ್ಲಿ ಮುಗಿಸಿ ಡಿಸೆಂಬರ್ ಒಳಗೆ ಎಕ್ಸ್ಟ್ರಾಪುಲೇಟ್ ಮಾಡಿ ಆಗುತ್ತೆ ಸರ್?
ಹಾಕ್ಬೋದು.
ಎನ್ಯುಮರೇಷನ್ ಮಾಡಿ ಎಕ್ಸ್ಟ್ರಾಪುಲೇಟ್
ಈಗ ಹದ್ ಹದಿನೈದು ದಿನಗಳಲ್ಲಿ ಮುಗಿಸಿತ್ತು ಹಿಂದೆ ಕಾಂತರಾಜ್ ವರದಿ ಮಾಡಿದಾಗ ಹದಿನೈದು ದಿನದಲ್ಲೇ ಮುಗಿಸಿತ್ತು. ಈಗಲೂ ಹದಿನೈದು ದಿನದೊಳಗಡೆನೆ ಮುಗಿಸ್ಲಿಕ್ಕೆ ಸಾಧ್ಯ ಇದೆ.
ಸರ್, ಹಾಸನ ಭಾಗದಲ್ಲಿ ತುಂಬಾ ಜನ
ಅದಕ್ಕೆ ನೂರ ಇಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿರೋದು ಒಬ್ಬೊಬ್ಬರಿಗೆ.
ಇಲ್ಲಿಗಲ್ ಕನೆಕ್ಷನ್ಸ್ ಇದ್ರೆ ಆರ್ ನಂಬರ್ ತಗೊಂಡ್ರಲ್ಲ, ಇಲ್ಲಿಗಲ್ ಕನೆಕ್ಷನ್ ತಗೊಂಡು ಮನೆಗಳು ಇಟ್ಟಿರ್ತಾರೆ, ಶೆಡ್ಗಳು ಇರ್ತಾರೆ.
ಇಲ್ಲಿ
No meter
ಅವನು
ಅದಕ್ಕೆ ಬೇರೆ ಬೇರೆ ಮತ್ತೆ
option, no meter option ಅಲ್ಲಿ
ಬೇರೆ ಬೇರೆ ಇದಾವೆ.
ದಾರಿಗಳಿದ್ದಾವಲ್ಲಪ್ಪ,
ಕೌಂಟ್ ಮಾಡಿ.
ಅದು ಒಂದೇ ಉಪಯೋಗ ಮಾಡಲ್ಲ, ಬೇರೆ
ನೋ ಮೀಟರ್
ಅದೊಂದೇ
ಬೇರೆ ಇರುತ್ತೆ.
ಸೆಕೆಂಡ್ ಸೆಕೆಂಡ್ರಿ ಡಾಟಾ
ಉಪಯೋಗ ಅಲ್ಲ.
ಹ್ಮ್
ಇದು.
ದಾರಿಗೆ ಬೇಕಾದಷ್ಟು ಮೂರ್ನಾಲ್ಕು ದಾರಿಗಳಿದ್ದಾವಲ್ಲ.
ಸರ್, ತಾವು ಕನ್ ತೋರಿಸ್ತೀವಿ ಸರ್, ಯಾವ ರೀತಿ ಆದ್ಮೇಲೆ ಯಾವ ರೀತಿ ಮಾಡಿದ್ದಾರೆ ತೋರಿಸ್ತೀವಿ.
ಸರ್, ಡಿಸೀಸ್ಗಳ ಬಗ್ಗೆ ಕಾಲಮಲ್ಲಿ ಇದೆ. ಕಾಯಿಲೆಗಳ ಕಾಯಿಲೆಗಳ ಒಂದು ಬಹಿರಂಗಪಡಿಸ್ತಾರ? ಡಿಸೀಸ್ಗಳ ಬಗ್ಗೆ ಒಂದು ಕಾಲಮಲ್ಲಿ ಒಂದು ಇದೆ.
ಡಿಸೀಸು
ಕಾಲಂಗಳಲ್ಲಿ ಕಾಯಿಲೆಗಳ ಬಗ್ಗೆ, ಅನುವಂಶಿಕ ಕಾಯಿಲೆಗಳ ಬಗ್ಗೆ ಇದೆ.
ಕಾಯಿಲೆ ಅಂದ್ರೆ ಅವರು ಸಾಂಪ್ರದಾಯಿಕ ವೃತ್ತಿ ಮಾಡಿರೋದ್ರಿಂದ ಏನಾದ್ರೂ ಕಾಯಿಲೆಗಳಿದ್ರೆ ಅದ್ರ ಬಗ್ಗೆ
ಏನಾದ್ರು ಇದ್ರೆ ಗೊತ್ತಾಗ್ಲಿ ಅಂತ, ಏನಾದ್ರು ಕಾಯಿಲೆಗಳಿದ್ರೆ ಗೊತ್ತಾಗ್ಲಿ.
ಹೇಳಿದ್ರೆ ಹೇಳ್ಬೋದು, ಇಲ್ಲಾಂದ್ರೆ ನಮ್ ನಮ್ ನಮ್ಮ ಆಪ್ಷನ್
It's all towards welfare measures.
ಸಿ ಈಗ ನೀವು ಕಾಯಿಲೆ ಈಗ ಗೊತ್ತಾಗಬೇಕಲ್ಲ ನಮಗೆ, ನೀನು ನೀನು ಆರೋಗ್ಯವಾಗಿದೆಯಾ ಇಲ್ವೋ ಅಂತ ಗೊತ್ತಾಗಬೇಕಲ್ಲ.
ಇಲ್ಲ ಸರ್, ಅದು ಸರ್ಕಾರಕ್ಕೆ ಅದರ ಅವಶ್ಯಕತೆ ಇದೆ ಅಂತ ಬಹಿರಂಗ ಪಡಿಸತಕ್ಕಂಥ ನೆಸೆಸಿಟಿ ಏನಿದೆ?
ಆ ನೋ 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 ನಿನ್ನ ನಿನ್ನ
ಬಹಿರಂಗ ಪಡಿಸೋದಿಲ್ಲ
ಈ ಕಾಲಮ್.
ಪರಿಸ್ಥಿತಿ ಸಂಪೂರ್ಣವಾಗಿ ಗೊತ್ತಾಗಬೇಕು, ಸಾಮಾಜಿಕ ಪರಿಸ್ಥಿತಿ ಎಲ್ಲ ಗೊತ್ತಾಗಬೇಕು.
ನಥಿಂಗ್ ಅಂತ ಸರ್.
ಸರ್, ಇದು ಪ್ರೊಟೆಕ್ಟೆಡ್ ಇನ್ಫಾರ್ಮೇಶನ್, ಪಬ್ಲಿಕ್ಕಿಗೆ ಯಾರಿಗೂ ಹೋಗೋದಿಲ್ಲ.
ಸರ್, ಇಷ್ಟೆಲ್ಲ ಅಡ್ವಾನ್ಸ್ಡ್ ಸಿಸ್ಟಮ್ಗಳ ಪ್ರಕಾರನೇ
ಆ ಮ.
ಹಾ,
ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಿಸಿದಂಗೆ ಸಮೀಕ್ಷೆ ಮಾಡಿದ್ರು. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ okay, almost ninety five plus ಆಗಿದೆ. ಆದರೆ ಸಿಟಿ, ಪರ್ಟಿಕ್ಯುಲರ್ಲಿ ಬೆಂಗಳೂರು ವ್ಯಾಪ್ತಿನಲ್ಲಿ ಅವರು ಅರವತ್ತೈದು ಪರ್ಸೆಂಟ್ ದಾಟಕ್ಕಾಗಲಿಲ್ಲ. ಈಗ ಈ ಸಮೀಕ್ಷೆಯಲ್ಲಿ ಏನಾದರೂ ವಿಶೇಷವಾಗಿ ಏನಾದರೂ ಕ್ರಮಗಳು ಆಗಿದೆಯಾ, ಹೇಗೆ ಅಂತ ಆಗತ್ತಾ?
ಅದಕ್ಕೆ ಮಾಡ್ತಾ ಇದ್ದೀವಲ್ಲ ನಾಗಮೋಹನ್ ದಾಸು ಒಂದು ಬ ಒಂದು ಇನ್ನು ಉಳಿದದು ಕೂಡ ನಮಗೆ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಒಂದು ನೋಡ್ತಕ್ಕಂಥದ್ದು. ಆಮೇಲೆ ನಿಮ್ಮನ್ನು ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಕ್ಕಂಥದ್ದು ಮೊಬೈಲಿಗೆ. ಮೊಬೈಲ್ ಇಲ್ಲದೇ ಇದ್ದವರಿಗೆ ಬೇರೆ ರೀತಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.